ತುಂಬಾ ಚೆನ್ನಾಗಿ Lakshmi baramma ಧಾರಾವಾಹಿ ಮುಗೀತು. Lakshmi baramma ಕ್ಲೈಮ್ಯಾಕ್ಸ್ ಲಾಸ್ಟ್ ಸಂಚಿಕೆಯಲ್ಲಿ ಲಕ್ಷ್ಮಿಗೆ ಸೀಮಂತ ಕಾರ್ಯಕ್ರಮ ಕೂಡ ಜರುಗುತ್ತಿದೆ. ನೋಡ್ತಿರ್ಬೋದು, ಸೀಮಂತ ಶಾಸ್ತ್ರದಲ್ಲಿ ಲಕ್ಷ್ಮಿ ಮಿಂಚುತ್ತಿರುವುದನ್ನ ವೈಷ್ಣವ್ ಇದನ್ನ ನೆರವೇರಿಸುತ್ತಾರೆ. ಆದ್ರೆ ಇಲ್ಲಿ ಕಾವೇರಿ ಕಾಣಿಸೋದಿಲ್ಲ. ಇನ್ನುಳಿದವರು ಎಲ್ಲರೂ ಕೂಡ ಇರ್ತಾರೆ. ಕೀರ್ತಿ ಆಗಿರ್ಬೋದು, ಕಂಪ್ಲೀಟ್ ಎಲ್ಲರೂ ಇರ್ತಾರೆ. ಬಟ್ ಕಾವೇರಿ ಕಾಣಿಸಲ್ಲ. ಕಾವೇರಿನೇ ಈ ಎಲ್ಲ ಅಂದ್ರೆ ಘಟನೆಗಳು ಏನೇನು ಕೆಟ್ಟ ಕೆಲಸ ಎಲ್ಲ ಕೂಡ ಆಯ್ತು, ಅದಕ್ಕೂ ಕೂಡ ಕಾವೇರಿನೇ ಕಾರಣ, ಸಾಕ್ಷಿ ಅಂತ ಹೇಳ್ಬೋದು. ಕಾವೇರಿನ ಕಂಪ್ಲೀಟ್ ಆಗಿ ಮಟ್ಟ ಹಾಕಾಯ್ತು ಈ ಮೂರು ಜನ, ಅಂದ್ರೆ ಕೀರ್ತಿ, ಲಕ್ಷ್ಮಿ ಮತ್ತೆ ವೈಷ್ಣವ್. ವೈಷ್ಣವ್ಗೂ ಕೂಡ ಕೊನೆ ಕೊನೆಯಲ್ಲಿ ತಾಯಿ ಮೇಲೆ ಕೋಪ ಕೂಡ ಬರೋಕೆ ಶುರುವಾಯ್ತು. ಮಗು ಆಗಮನ ಅಂತ ಹೇಳಿ ಈಗ ಧಾರಾವಾಹಿನ ಕೂಡ ಮುಗಿಸಿದ್ದಾರೆ. ನೆಕ್ಸ್ಟ್ ಹೊಸ ಧಾರಾವಾಹಿ ಕೂಡ ಸ್ಟಾರ್ಟ್ ಆಗುತ್ತೆ. 7:30ಕ್ಕೆ Lakshmi baramma ಧಾರಾವಾಹಿ ಪ್ರತಿದಿನ ಬರ್ತಾ ಇತ್ತು. ಅತಿ ಹೆಚ್ಚು TRP rating ಕೂಡ ಪಡೆದುಕೊಂಡಂತ ಧಾರಾವಾಹಿ, ಎಲ್ಲರೂ ಕೂಡ ಇಷ್ಟಪಟ್ಟಿದ್ರು. ಬಟ್ ಇನ್ಮೇಲೆ ಧಾರಾವಾಹಿ ಬರೋದಿಲ್ಲ ಅಂತ ತುಂಬಾ ಜನರಿಗೆ ಬೇಸರವೂ ಕೂಡ ಇದೆ. ಆದ್ರೆ ಇನ್ನೊಂದು ಗುಡ್ ನ್ಯೂಸ್, ಅದೇ ಒಂದು ಟೈಮ್ಗೆ ಇನ್ನ ಹೊಸ ಧಾರಾವಾಹಿ ಸ್ಟಾರ್ಟ್ ಆಗ್ತಿದೆ, ಅದುವೇ ಮುದ್ದು ಸೊಸೆ. ಇದ್ರಲ್ಲಿ ತ್ರಿವಿಕ್ರಮ್ ಮತ್ತೆ ಪ್ರತಿಮಾ ಒಂದು ಹೀರೋ ಮತ್ತೆ ಹೀರೋಯಿನ್ ಆಗಿ ಕಾಣಿಸ್ಕೋತಾ ಇದ್ದಾರೆ. ಈ ಒಂದು ಧಾರಾವಾಹಿ ಕೂಡ ತುಂಬಾ ಜನ ನೋಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. Trivikram Bigg Boss second place ಬಳಿಕ ಇದೀಗ ಹೊಸ ಧಾರಾವಾಹಿಗೆ ಎಂಟ್ರಿ ಕೊಟ್ಟಿರುವಂತದ್ದು. ನೀವು ಕೂಡ ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ, ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಸೂಪರ್ ಆಗಿರುವಂತಹ ಕಲಾ.